Chintamani dwaniಗೆ ಸ್ವಾಗತ. ಬಕ್ರೀದ್ ಹಬ್ಬದ ಪ್ರಯುಕ್ತ ನಗರ ಠಾಣೆಯಲ್ಲಿ ಶಾಂತಿ ಸಭೆ. ಶಾಂತಿ ಸಭೆಯಲ್ಲಿ ಎಲ್ಲ ಮಸೀದಿಗಳ ಮುಖ್ಯಸ್ಥರು ಭಾಗಿ. ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಿಸಿ ಎಂದು ಡಿವೈಎಸ್ಪಿ ಮುರಳೀಧರ್ ಅವರು ಸಲಹೆ ನೀಡಿದರು. ಇದೇ ತಿಂಗಳ ಜೂನ್ 17ರ ಸೋಮವಾರರಂದು ಬಕ್ರೀದ್ ಹಬ್ಬ ಆಚರಿಸಲಾಗುತ್ತಿದ್ದು, ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆ ವತಿಯಿಂದ ನಗರ ಠಾಣೆಯಲ್ಲಿ ಶಾಂತಿ ಸಭೆ ಆಯೋಜಿಸಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಧರ್ಮದ ಪದ್ಧತಿಯಂತೆ ಬಕ್ರೀದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಿ, ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ಕಂಡು ಬಂದಲ್ಲಿ ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಕಾನೂನನ್ನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡಬಾರದು ಎಂದರು. ಯಾವುದೇ ಧರ್ಮದ ಹಬ್ಬ ಹರಿದಿನವಾಗಲಿ ಮತ್ತೊಂದು ಧರ್ಮದವರಿಗೆ ತೊಡಕು ಉಂಟಾಗುವ ರೀತಿಯಲ್ಲಿ ಆಚರಿಸಿಕೊಳ್ಳುವುದು ಸರಿಯಲ್ಲ. ಇತರರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನಮ್ಮ ಆಚಾರ ವಿಚಾರಗಳು, ಕಾರ್ಯಚಟುವಟಿಕೆಗಳು ಇದ್ದಲ್ಲಿ ಸಮಾಜಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂಸ್ಟಾರ್ ಗೌಸ್ ಪಾಷಾ ಮಾತನಾಡಿ, ನಗರ ಹೃದಯ ಭಾಗದಲ್ಲಿರುವ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಎಲ್ಲ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಮೆರವಣಿಗೆ ಮೂಲಕ ಬಾಗೇಪಲ್ಲಿ ವೃತ್ತದಲ್ಲಿರುವ ಈದ್ಗಾ ಮೈದಾನದ ಬಳಿಗೆ ತೆರಳಿ 9:30ಕ್ಕೆ ನಮಾಜ್ ಮಾಡಲಾಗುವುದು ಎಂದು ಅವರು, ಈದ್ಗಾ ಮೈದಾನಕ್ಕೆ ಬರುವ ಎಲ್ಲ ಮುಸ್ಲಿಂ ಬಾಂಧವರು ಶಾಂತಿಯುತವಾಗಿ ಬಂದು ನಮಾಜ್ ಮಾಡಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ನಗರ ಠಾಣೆ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ್, ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್, ಶೇಖ್ ಶಬೀರ್, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಾ ಬಕಾಶ್, ರಹೀಂ ಖಾನ್, ಶೇಖ್ ಸಾದಿಕ್, ಸೈಯದ್ ಮಾಲಿಕ್ ಪಾಷಾ, ಜಹೀರ್ ಪಾಷಾ, ಜಬೀವುಲ್ಲಾ, ಕವಾಲಿ ವೆಂಕಟರಮಣಪ್ಪ, ಕೋದಂಡ ಮುಂತಾದಂತೆ ಹಲವರು ಉಪಸ್ಥಿತರಿದ್ದರು.
ಯಾಕಂದ್ರೆ ಬೈ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ಸುಮಾರು ಕಡೆ ಸಮಸ್ಯೆಗಳು ಆಗಿರೋದೇ ನಮಗೆ ಫ್ಲೆಕ್ಸ್ ಕಡೆಯಿಂದಾನೆ. ಫ್ಲೆಕ್ಸು, ಬ್ಯಾನರ್ಸು ನಾವು ಕಟ್ಟಿದ್ದೀವಿ, ಅವರು ಹರಿದಿದ್ದಾರೆ, ಇವರು ಹರಿದಿದ್ದಾರೆ ಅನ್ನೋ ಸಮಸ್ಯೆಗಳು ಬರೋದ್ರಿಂದ ಸಾಧ್ಯವಾದಷ್ಟು ಅವು ಅವಾಯ್ಡ್ ಮಾಡೋದು ಬೆಟ್ರು. ಇಲ್ಲ ಕಟ್ಟಬೇಕಂದ್ರೆ ನೀವು ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ತಗೊಂಡು ನಾನು ಹೇಳಿದ ಪ್ಯಾರಾಮೀಟರ್ಸ್ 8 ಅಡಿ ಮೇಲೆ ಇರಬೇಕು, CC camera ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಇಂಥ ಕಡೆ ಕಟ್ಕೋಬೇಕು.
ಬಕ್ರೀದ್ ಆಗ್ತಾ ಇರೋದು ನಮಗೂ ಖುಷಿ ತರ್ತಿದೆ, ನಿಮಗೂ ಖುಷಿ ತರುತ್ತೆ ಖಂಡಿತ. ಈ ನಿಟ್ಟಿನಲ್ಲಿ ನಾವು ನಮ್ಮ ಚಿಂತಾಮಣಿ ಟೌನ್ ಮತ್ತು ಚಿಂತಾಮಣಿ ರೂರಲ್ ಸಬ್ ಡಿವಿಷನ್ ಇಂದ ಶಾಂತಿಯುತವಾಗಿ ಮತ್ತೆ ಎಲ್ಲರೂ ಸೌಹಾರ್ದವಾಗಿ ಮಾಡಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ದಿನ ನಿಮಗೆ ನಾವು ಈ ಒಂದು ಶಾಂತಿ ಸಭೆಯನ್ನು ಕರೆದಿದ್ದೇನೆ. ಈ ಸಭೆಯಲ್ಲಿ ತಾವು ನಿಮ್ಗೇನಾದರೂ ನಮ್ಮ ಕಡೆಯಿಂದ ಬೇಕಿದ್ದಲ್ಲಿ ಏನಾದರೂ ಸಹಾಯ ಅಥವಾ ಈ ರೀತಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಸರ್, ಈ ಥರ ಮಾಡಿ ಸರ್, ಈ ಥರ ಎಲ್ಲ ಅನುಕೂಲ ಆಗುತ್ತೆ ಅಂತ ಎಲ್ಲ ನಿಮ್ಮಲ್ಲಿ ಇರುವಂಥ ಮಾಹಿತಿಗಳು ನಮ್ಗೆ ಕೊಡ್ಬೋದು, ಮತ್ತೆ ನಮ್ಮಿಂದ ಏನಿದೆ ಅದನ್ನು ನೀವು ಬಯಸ್ಬೋದು. ಹಾಗಾಗಿ ಈ ಸಭೆಗೆ ನಮ್ಮ ಮಾನ್ಯ DSP ಸಾಹೇಬರು ಬಂದು ಮಾತಾಡಿ ಅಂತ ಬಂದಿದ್ದಾರೆ. ಹಾಗಾಗಿ ದಯವಿಟ್ಟು ಈ ಒಳ್ಳೆಯ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಹಬ್ಬನ ತುಂಬಾ ಚೆನ್ನಾಗಿ ಆಚರಣೆ ಮಾಡಬೇಕಾಗಿ ನಮ್ಮ ಕೋರ್ತಾ ಇದ್ದೀನಿ.
ಯಾಕೆ ನಿನ್ನೆ ಹೇಳಿದ್ವಿ, ಜಾಮಿಯಾ ಮಸೀದಿ.
ಟೈಮಿಂಗ್ 8:30 ಬಿಡ್ತೀವಿ, 9 ಗಂಟೆಗೆ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ.
8:30 ನಾವು 8:30 ಅಸೆಂಬಲ್ ಮತ್ತೆ ಈದ್ಗಾದಲ್ಲಿ 9 ಗಂಟೆಗೆ ನಮಾಜ್ ಶುರು.
ಆ ಕಡೆ ಹಿಂದ್ಗಡೆ ಹೋಗ್ತಾರೆ.
ಕೋಲಾರ ಕ್ರಾಸ್.
ಕೋಲಾರ ಕ್ರಾಸ್ ಎರಡೇ ಇರೋದು.
ಇಲ್ಲಿ ಬಾಗೇಪಲ್ಲಿ.
ಎರಡೇ ಅಲ್ವಾ?
ಓ, ಎರಡೇ.
80% ಇದೆ.
ಅಲ್ಲಿಂದ
ಈದ್ಗಾದಲ್ಲಿ ಪ್ರೇಯರ್ ಮುಗಿಸ್ಕೊಂಡು
ಬ್ಯಾಕ್
ಡಿವೈಡ್ ಆಗ್ಬಿಡ್ತಾರೆ.
ಡಿವೈಡ್ ಆಗೋದು.
ಡಿಸ್ಪರ್ಸ್ ಲಾಸ್ಟ್ ಟೈಮ್.
ಎಲ್ಲ ನಡ್ಕೊಂಡು ಹೋಗೋದು.
ಸೇಮ್ ನಿನ್ನೆ
ಅಷ್ಟೇ ಸರ್.
ಡಿಪಾರ್ಟ್ಮೆಂಟ್ ಯಾವತ್ತೂ ಸಹ ಸದಾ ನಿಮ್ಮ ಅನುಕೂಲಕ್ಕೋಸ್ಕರ, ನಿಮಗೋಸ್ಕರನೇ ಇರೋದು. ಈ ಮೀಟಿಂಗ್ ಅಲ್ಲಿ ಬಂದಿರೋರೆಲ್ಲ ಪ್ರತಿಯೊಬ್ಬರು ತಿಳ್ಕೋಬೇಕು. ಸ್ಪೆಷಲಿ ಪೊಲೀಸ್ ಆಫೀಸರ್ಸ್ ಒಂದು ವರ್ಷ ಇರ್ತಾರೆ, ಹೋಗ್ತಾರೆ. ಅವ್ರು ಏನು ಹೇಳ್ತಾರೆ ಅವೆಲ್ಲ ನಮ್ಮ ಚಿಂತಾಮಣಿ ಜನರ ಒಳ್ಳೇದಕ್ಕೋಸ್ಕರನೇ ಅಂತ ಹೇಳ್ಬೇಕು. ಎಲ್ಲ ಕೆಟ್ಟದ್ದು ಮಾಡಿ ಹೋಗಿ ಯಾರು ಸಾಧಿಸೋದೇನಿಲ್ಲ. ಟ್ರಾಫಿಕ್ ರೆಗ್ಯುಲೇಷನ್ಸ್ ಆಗಲಿ, ಲಾ ಅಂಡ್ ಆರ್ಡರ್ ಆಗಲಿ, ಕ್ರೈಮ್ ಪ್ರಿವೆನ್ಷನ್ ಆಗಲಿ, ಪ್ರತಿಯೊಂದು ನಾವು ಹೆಜ್ಜೆ ಹೆಜ್ಜೆಗೂ ಏನು ಮಾಡ್ತೀವಿ ಅದು ಚಿಂತಾಮಣಿ ಜನರ ಒಳ್ಳೇದಕ್ಕೋಸ್ಕರನೇ ಮಾಡೋದು. ಇಲ್ಲೀಗಲ್ ಆಕ್ಟಿವಿಟೀಸ್ ಕರ್ಬ್ ಮಾಡೋದು ಅದಕ್ಕೆ. ಅಮಾಯಕರೆಲ್ಲ ಜೂಜ್ ಆಡಬಾರ್ದು, ಮಟ್ಕ ಆಡಬಾರ್ದು, ಇಸ್ಪೀಟ್ ಆಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು. ಇದಕ್ಕೆಲ್ಲ ನೀವು ಸಹಕಾರ ನೀಡ್ತೀರ ಅಂತ ಕೇಳ್ಕೊಳ್ತಿದ್ದೀನಿ. ನಿಮ್ಗೇನೋ ಸಜೆಷನ್ಸ್ ಇದ್ರೆ definitely will take into consideration. ಮತ್ತೆ ಇನ್ನೊಂದು, ನೈಟ್ ಟೈಮ್ ಏನಾದರೂ ಹುಡುಗರು ಟ್ಯೂಬ್ ಲೈಟ್ ಹೊಡೆಯೋದು, ವೀಲಿ ಮೆರ್ಸಿಲೆಸ್ಲಿ ಅದ್ರ ಮೇಲೆ ಆಕ್ಷನ್ ತಗೋತೀವಿ. ದಯವಿಟ್ಟು ನೀವು ನಮಾಜಲ್ಲಿ ಹೇಳೋದು ಕೇಳಿ, ನೀವು ನಮಾಜಲ್ಲಿ ಹೇಳಿ, ಮಸೀದಿಯಲ್ಲಿ ಹೇಳಿ, ದಯವಿಟ್ಟು ಬಿಡಿ.
ಬೇಕು ಸರ್ ನೀವು.
ಬಿಟ್ಬಿಟ್ಟು ಈಗ ರುಯಿ ಅಂತ ಪಾಪ ವೀಲಿಂಗ್ ಮಾಡಿ ಹೀರೋಗಳಾಗ್ಬೇಕಂತಿದಾರ. ನೆಕ್ಸ್ಟ್ ಟೈಮ್ ಯಾವ್ದಾದ್ರು ವೀಲಿಂಗ್ ಗಾಡಿ ತಂದ್ರೆ ಲಾರಿ ಹಚ್ಬಿಡಿ, ಅದು ಕೊಡ್ಲೇಬೇಡಿ. ಓಪನ್ ಆಗಿ ಏನ್ ಯಾವ ಕಾನೂನು ಬೇಡ, ಯಾವುದು ಬೇಡ.
ಫಸ್ಟ್ ಮಾಡಿ.
ಟ್ರಿಬಲ್ ರೈಡಿಂಗ್.
ಈಗಾಗಲೇ ತಮ್ಮ ಮಸೀದಿಗೆ ಬಂದು ಹೇಳಿದ್ವಿ, ನಾವು ಪ್ರತಿ ಮಸೀದಿಗೆ
ಈಗ ಕಾನೂನುಗಳು ಬದಲಾವಣೆ ಆಗ್ತಾ ಇದೆ.
ಅಲ್ಲಿ.